ಹಲೋ ಫ್ರೆಂಡ್ಸ್, ನಾನಿವತ್ತು ಹಲ್ವ ಮಾಡಿದ್ದೇನೆ ನೋಡಿ, ಗೋಧಿ ಹಲ್ವ ಮಾಡಿದ್ದೇನೆ. ಕೇವಲ 3 ಐಟಮ್ಸನ್ನು ಹಾಕಿಕೊಂಡು ರುಚಿಕರವಾದ ಹಲ್ವವನ್ನು ಮಾಡಿದ್ದೇನೆ. ಇದನ್ನು ಹೇಗೆ ಮಾಡಿದ್ದೇನೆ ಬನ್ನಿ ನೋಡುವ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ನೋಡಿ. ಮುಂದೆ ನೋಡ್ತಾ ಹೋಗುವ ಹೇಗೆ ಮಾಡಿದ್ದೇನೆ ಅಂತ. ತಮಗೆಲ್ರಿಗೂ ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಗೋಧಿ ಹಲ್ವ ಮಾಡಬೇಕು ಅಂತಿದ್ದೇನೆ. ಹಲ್ವ ಮಾಡೋದಕ್ಕೆ ನಾನು ಯಾವುದೇ ವಿಶೇಷ ಪದಾರ್ಥಗಳನ್ನು ಉಪಯೋಗಿಸುವುದಿಲ್ಲ. 1 ಕಪ್ಪು ಗೋಧಿ ಹಿಟ್ಟು, 1 ಕಪ್ಪು ಬೆಲ್ಲ, ಹಾಗೆ 1 ಗಡಿ ತೆಂಗಿನಕಾಯಿಯ ಹಾಲು. ಇದರಲ್ಲಿ 3 ಕಪ್ಪು ತೆಂಗಿನ ಹಾಲಿದೆ. ಹಾಗೆ 1 ಕಪ್ ನೀರು, ಒಂದು ಬಟ್ಲಿಗೆ ಸ್ವಲ್ಪ ಬೆಣ್ಣೆ ತುಪ್ಪವನ್ನು ಹಚ್ಕೊಳ್ಳಿಕ್ಕಿದ್ದೀನಿ. ಹಾಗೆಯೇ ಒಂದು ದಪ್ಪ ತಳದ ಪಾತ್ರೆಯನ್ನು ತಗೊಂಡಿದ್ದೇನೆ. ಈಗ ಮೊದಲಿಗೆ ನಾನು ಈ ಗೋಧಿ ಹಿಟ್ಟನ್ನು ಸ್ವಲ್ಪ ಬಿಸಿ ಮಾಡಿಕೊಳ್ತೇನೆ. ಬಾಣಲೆಗೆ ಹಾಕಿಬಿಟ್ಟು ಹುರ್ಕೊಳ್ತೇನೆ, ಎಣ್ಣೆ ತುಪ್ಪ ಏನೂ ಹಾಕದೆ ಹಾಗೆ ಡ್ರೈ ಆಗಿ ಬಿಸಿ ಮಾಡ್ಕೊಳ್ತೇನೆ. ಉರಿಯನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬಿಸಿ ಮಾಡಬೇಕು. ಒಂದು ಗರಂ ಗಮ್ ಪರಿಮಳ ಬರುವ ಥರ ಅಷ್ಟರ ತನಕ ಇದನ್ನು ಬಿಸಿ ಮಾಡಬೇಕು. ತುಂಬ ಉರಿ ಕೊಡೋದು ಬೇಡ, ಸುಟ್ಟು ಹೋಗ್ತದೆ. ಈಗ ಗೋಧಿ ಹಿಟ್ಟಿಗೊಂದು ಪರಿಮಳ ಬರ್ತಾ ಇದೆ. 2ರಿಂದ 3 ನಿಮಿಷ ಇದನ್ನು ಹುರ್ಕೊಂಡಿದ್ದೇನೆ. ಈಗ ಸ್ಟವನ್ನು ಆಫ್ ಮಾಡಿ ಇಳಿಸ್ಕೊಳ್ತೇನೆ ಇದನ್ನು. ಈಗ ನಾನು ಇನ್ನೊಂದು ಬಾಣಲೆಯಲ್ಲಿ ಬೆಲ್ಲವನ್ನು ನೀರು ಮಾಡಿಕೊಳ್ತಾ ಇದ್ದೇನೆ. ಈ ಬೆಲ್ಲಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದು ಆರ್ಗ್ಯಾನಿಕ್ ಬೆಲ್ಲ, ಹಾಗಾಗಿ ಆ ಕಲರ್ ಇದೆ. ಬೆಲ್ಲ ನೀರಾದರೆ ಸಾಕು, ಪಾಕ ಏನು ಬರೋದು ಬೇಡ. ಈಗ ಬೆಲ್ಲ ನೀರಾಗ್ತಾ ಇದೆ. ಇದು ತಣ್ಣಗಾದ ನಂತರ ಇದನ್ನು ಸೋಸ್ಕೊಂಡು ಮತ್ತೆ ಸೇರಿಸ್ಕೊಳ್ಳಿಕ್ಕಿದ್ದೀನಿ. ಈಗ ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಈಗ ನಾನು ದಪ್ಪ ತಳದ ಪಾತ್ರೆಯೊಂದನ್ನು ತಗೊಂಡಿದ್ದೆಲ್ಲ, ಅದಕ್ಕೆ ಕಾಯಿ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದರಲ್ಲಿ 3 ಕಪ್ಪು ಕಾಯಿ ಹಾಲಿದೆ. ಪೂರ್ತಿಯಾಗಿ ಸೇರಿಸ್ಕೊಳ್ತಾ ಇದ್ದೇನೆ.
ಈ ಕಾಯಿ ಹಾಲಿಗೆ ಹುರಿದಿಟ್ಕೊಂಡಂತಹ ಗೋಧಿ ಹಿಟ್ಟನ್ನು, ಗೋಧಿ ಪೌಡ್ರನ್ನು ಸೇರಿಸ್ಕೊಳ್ಳಿಕ್ಕಿದ್ದೇನೆ. ಈಗ ಗೋಧಿ ಪೌಡ್ರನ್ನು ಸೇರಿಸ್ಕೊಂಡ ಮೇಲೆ ಗಂಟುಗಳಿಲ್ಲದ ಹಾಗೆ ಕ್ಲೀನಾಗಿ ಕಾಯಿ ಹಾಲಲ್ಲಿ ಇದನ್ನು ಮಿಕ್ಸ್ ಮಾಡಬೇಕು. ಈ ಥರ ಇದರಲ್ಲಿ ಮಿಕ್ಸಿಂಗ್ ಮಾಡಿದರೆ ಕ್ಲೀನಾಗಿ ಉಂಡೆಗಳು ನೀರಾಗ್ತವೆ. ಗೋಧಿ ಹಿಟ್ಟು ಉಂಡೆ ಉಂಡೆಯಾಗಿ ನಿಲ್ಲುವುದಿಲ್ಲ. ಈಗ ನೋಡಿ, ಇದು ಕ್ಲೀನಾಗಿ ಮಿಕ್ಸ್ ಆಗಿದೆ. ಉಂಡೆ ಅಥವಾ ಗಂಟುಗಳು ಇಲ್ಲದ ಹಾಗೆ ಮಿಕ್ಸ್ ಆಗಿದೆ. ನಾನು ಇದಕ್ಕೆ ಈಗ ಬೆಲ್ಲದ ಪಾಕವನ್ನು ಸೋಸ್ಕೊಂಡು ಸೇರಿಸ್ಕೊಳ್ತೇನೆ. ಈಗ ಬೆಲ್ಲದ ಪಾಕವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಸೋಸ್ಬಿಟ್ಟು ತಗೊಂಡಿದ್ದೇನೆ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡುವ. ಈಗ ನಾನು ಯಾವುದಕ್ಕೂ ಸ್ಟವ್ ಹಚ್ಕೊಂಡಿಲ್ಲ, ಕೆಳಗಡೆ ಇಟ್ಕೊಂಡು ಎಲ್ಲವನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಮಿಕ್ಸಿಂಗ್ ಆದ ನಂತರ 10 ನಿಮಿಷ ಕಾಲ ಇದನ್ನು ಮುಚ್ಚಿ ಸೈಡಿಗೆ ಇಟ್ಟಿರ್ತೇನೆ. ಈಗ 10 ನಿಮಿಷ ಆಗಿದೆ. ಈ ಥರ ಇಡೋದ್ರಿಂದ ಗೋಧಿ ಹಿಟ್ಟು ಚೆನ್ನಾಗಿ ನೆನೀತದೆ. ಇನ್ನು ಸ್ಟವ್ ಹಚ್ಕೊಂಡು ಸ್ಟವಲ್ಲಿಡ್ತೇನೆ. ಈಗ ಮೊದಲ ಒಂದು 2 ನಿಮಿಷವನ್ನು ದೊಡ್ಡ ಉರಿಯಲ್ಲಿ ಇಟ್ಕೊಂಡು ತಿರುಗಿಸ್ತಾ ಇರಬೇಕು. ಆಮೇಲೆ ಮೀಡಿಯಮ್ ಉರಿಯಲ್ಲಿ ಇಟ್ಕೊಳ್ಬೇಕು. ಸುಮಾರು 10ರಿಂದ 15 ನಿಮಿಷ ಬೇಕಾಗ್ಬೋದು. ನಾನು ಇದಕ್ಕೆ ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಡಿದ್ದೇನೆ. ಈಗ ನಾನು ಸ್ವಲ್ಪ ಒಂದು ಚಿಟಿಕೆಯಷ್ಟು ನೋಡಿ ಇಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಬೆಲ್ಲದಲ್ಲಿ ಮಾಡಿದಾಗ ಸಿಹಿ ತಿಂಡಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಾಗ ಸ್ವೀಟ್ ಚೆನ್ನಾಗಿ ಬರ್ತದೆ. ನೋಡಿ, ಇವಾಗ ಗಟ್ಟಿಯಾಗ್ತಾ ಬರ್ತಾ ಉಂಟು. ಈಗ ನಾನು ಈ ಸ್ಪೂನನ್ನು ಬದಲಾಯಿಸ್ಕೊಳ್ತೇನೆ. ನೋಡಿ, ಈ ಥರದ ಮರದ ಸೌಟಲ್ಲಿ ತಿರುಗಿಸ್ಕೊಳ್ತಾ ಇದ್ದೇನೆ, ತಳ ಅಂಟಬಾರ್ದು.
ನೋಡಿ, ಇವಾಗ ಗಟ್ಟಿ ಆಗ್ತಾ ಬಂದಿದೆ. ಹಾಗೆಂತ ಸ್ಟವ್ ಆಫ್ ಮಾಡ್ಕೊಳ್ಬೇಡಿ, ಸಣ್ಣ ಉರಿಲಿ ಇನ್ನೂ ಸ್ವಲ್ಪ ಹೊತ್ತು ಇದು ಮಿಕ್ಸ್ ಆಗ್ತಾ ಇರಲಿ. ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುವ ಥರ ಆಗಬೇಕು. ನಾನು ಇದಕ್ಕೆ ಯಾವುದೇ ಬೇರೆ ಎಣ್ಣೆಯನ್ನು ಹಾಕ್ಕೊಂಡಿಲ್ಲ, ತೆಂಗಿನ ಹಾಲು ಮಾತ್ರ ಹಾಕಿದ್ದೇನೆ. ತೆಂಗಿನ ಹಾಲು ಅಂದರೆ ಅದು ಕೊಬ್ಬರಿ ಎಣ್ಣೆಯ ಅಂಶ ಅದರಲ್ಲಿ ಇರ್ತದೆ. ಬಿಸಿ ಆಗ್ತಾ ಆಗ್ತಾ ಅದು ಸಹ ಎಣ್ಣೆ ಬಿಟ್ಕೊಳ್ತದೆ. ಈಗ ಡ್ರೈ ಫ್ರೂಟ್ಸ್ಗಳಿದ್ದರೆ ಬೇಕಿದ್ದರೆ ಹಾಕ್ಕೊಳ್ಬೋದು, ನಾನೇನು ಹಾಕ್ಕೊಳ್ತಾ ಇಲ್ಲ. ತುಪ್ಪ ಹಾಕೋರಿದ್ದರೆ ತುಪ್ಪ ಬೇಕಿದ್ದರೆ ಹಾಕ್ಕೊಳ್ಬೋದು, ಟೇಸ್ಟಿಗೆ ರುಚಿಯಾಗಿರ್ತದೆ. ನೋಡಿ, ಇವಾಗ ಒಂದು 15 ನಿಮಿಷ ಆಯಿತು ನಾನು ಇದನ್ನು ಮಿಕ್ಸ್ ಮಾಡ್ತಾ ಇರೋದು. ನೋಡಿ, ತಳ ಬಿಟ್ಕೊಂಡು ಬರ್ತಾ ಇದೆ. ನೋಡಿ, ಕ್ಲೀನಾಗಿ ಬಿಡ್ತಾ ಉಂಟು. ಈಗ ಇದನ್ನು ತುಪ್ಪ ಹಚ್ಚಿಟ್ಟಂಥ ಪಾತ್ರೆಗೆ ನಾನು ಇದನ್ನು ಸೇರಿಸ್ಕೊಳ್ತೇನೆ. ನಾನೀಗ ಒಂದು ತಟ್ಟೆಗೆ ತುಪ್ಪವನ್ನು ಹಚ್ಚಿಟ್ಕೊಂಡಿದ್ದೇನೆ. ಈ ಪಾತ್ರೆಗೆ ಈ ಹಲ್ವಾ ಮಾಡಲಿಕ್ಕೆ ನಾನು ಮಾಡ್ತಾ ಇರುವಂಥ ಈ ಪದಾರ್ಥವನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ತಟ್ಟೆಗೆ ಸೇರಿಸ್ಕೊಂಡ ನಂತರ ಒಂದು ಚೂರು ತುಪ್ಪವನ್ನು ಸೌಟು ಸ್ಪೂನಿಗೆ ಅದ್ದಿಕೊಂಡು ಈ ಥರ ಲೆವೆಲ್ ಮಾಡ್ಕೊಳ್ಬೇಕು. ಮತ್ತು ಗಟ್ಟಿಯಾದರೆ ಮಾಡ್ಕೊಳ್ಳೋಕ್ಕಾಗಲ್ಲ. ನೋಡಿ, ಈ ಥರ ಕ್ಲೀನಾಗಿ ಲೆವೆಲ್ ಮಾಡಿ ಒಂದು ತಟ್ಟೆಯಲ್ಲಿ ಹಾಕಿಟ್ಟಿದ್ದೀನಿ. ಇದು ಇನ್ನೊಂದು ಅರ್ಧದಿಂದ 1 ಗಂಟೆವರೆಗೂ ತಣ್ಣಗಾಗಬೇಕು. ಆಮೇಲೆ ಇದನ್ನು ಕಟ್ ಮಾಡ್ಕೊಳ್ಬೇಕು. ಈಗ ಸುಮಾರು 1 ಗಂಟೆ ಕಾಲ ತಣ್ಣಗಾಗಿದೆ, ಆದರೂ ಸ್ವಲ್ಪ ಬಿಸಿ ಇದ್ದಂಗೆ ಇದೆ. ಈಗ ಇದನ್ನು ನಾವು ಬೇಕಾದ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ನೋಡಿ, ನಾನು ಈ ಥರ ಕಟ್ ಮಾಡಿಕೊಂಡಿದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಹಲ್ವ ಅಂತ ದಿಢೀರಾಗಿ ಮಾಡಿದ್ದೇನೆ ಗೋಧಿ ಹಲ್ವ. ಕೇವಲ 3 ಐಟಮ್ಸ್ಗಳನ್ನ ಹಾಕಿಕೊಂಡು, ಅಂದರೆ ಕಾಯಿ ಹಾಲು, ಗೋಧಿ ಹಿಟ್ಟು ಮತ್ತು ಬೆಲ್ಲವನ್ನು ಹಾಕಿಕೊಂಡು ಒಳ್ಳೆಯ ಹೈಜಿನಿಕ್ ಫುಡ್ ಆಗಿರುವಂಥ ಗೋಧಿ ಹಲ್ವವನ್ನು ನಾನೀಗ ಮಾಡಿದ್ದೇನೆ. ನಿಮಗೆ ಇಷ್ಟ ಆಯಿತಾ ನಾನು ಮಾಡಿರೋ ಗೋಧಿ ಹಲ್ವ ಅಂತ ನೀವು ನನಗೆ ಕಮೆಂಟ್ ಮಾಡಿ ಹೇಳಬೇಕು. Thank you watching for my video. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಹಾಗೂ ಇತರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ thank you watching for my videos.